ಮುಲ್ಲೆ ಮುಲ್ಲೆ ಮುಲ್ಲೆ, ಈ ಕಡೆ ಬಕ್ರಿ, ಈ ಕಡೆ ಬಕ್ರಿ, ಈ ಕಡೆ. ಅಯ್ಯ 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 ಚಿನ್ನು.
ರಿಲ್ಯಾಕ್ಸ್ ಮಾಡ್ರೆ ಆಚೆ ಕಡೆ.
ಅದು ನೋಡು ಕೆಳಗ ಖಾಲಿ ಖಾಲಿ.
ರಿಲ್ಯಾಕ್ಸ್ ಮಾಡ್ರೆ ಆಚೆ ಕಡೆ ಹೊಸ ಮಾಡ್ತಾರೆ.
ಹೊಸ ಮಾಡ್ದಾಗ.
ಹೊಸ ಮಾಡ್ದಾಗ ನನಗೆ.
ಹೊಸ ಮಾಡ್ದಾಗ. ಸುಡಕ್ಕೆ ಖಾಲಿ.
ಪರ್ಸಿ ಪರ್ಸಿ ಪರ್ಸಿ.
ಪರ್ಸಿ ತಿರುಗಿ ಚಲ್ಲಾಳ ಚಿಕ್ಕಮ್ಮ.
ಹೋಲಿ ಅಪ್ಪು.
ಅದು ನೋಡು ಕೆಳಗ ಖಾಲಿ ಖಾಲಿ.
ಬಾಯ್ ಬಾಯ್ ಮುಚ್ಚು, ಬಾಯ್ ಮುಚ್ಚು, ಬಾಯ್ ಮುಚ್ಚು, ಬಾಯ್ ಮುಚ್ಚು. ಹ್ಯಾಪಿ ಹೋಳಿ ಅಪ್ಪು.
ಮೂತಿ ಹೆಂಗೆ?
ಆ ಕಡೆ ನೋಡು, ಆ ಕಡೆ ನೋಡು.
ಏ ಬಿಡು.
ತಿಂತಾರಲ್ಲ ಮಾರಿ. ಮಾಮಿಗೆ ಮಾಮಿ ತಕೊಂಡ್ರ ಏನು? ಇನ್ನೊಂದ್ಸಲ ಹಚ್ಚಲಿ, ಮಾಮಿಗೆ ಜರ ಆಗ್ಯದ. ಬಿಡ್ಬೇಡಲ್ಲಿ, ಬಿಡ್ಬೇಡ.
ಹೋರ್ರಿ ಹೊರಗೆ. ಏ, ಹಾರಾಡ್ ಬರ್ರಿ, ಹೋರಿ ಹೊರಗೆ ತೊಗೊಂಡು ಹೋರಿ ಹೋರಿ.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗದೀರಾ? ಎಲ್ಲರೂ ಆರಾಮದಿರಾ ಅಂತ ಅಂದ್ಕೊಂಡು ನೋಡ್ರಿ. ನಾನು ಕೂಡ ಆರಾಮದೀನಿ. ಬನ್ನಿ ಫ್ರೆಂಡ್ಸ, ನಿನ್ನೆ ತಾನೇ 3 ದಿನಗಳ ಕಂಟಿನ್ಯೂ ಆ ಊರಲ್ಲಿರುವಂಥ ವಿಡಿಯೋನ ಶೇರ್ ಮಾಡ್ಕೊಂಡಿದ್ದೀನಿ. ಈಗ ನೆಕ್ಸ್ಟ್ ಪುಣಾದಿಂದ ವಿಡಿಯೋಗಳು ಸ್ಟಾರ್ಟ್ ಆಗ್ತವೆ. ಯಾಕಂದ್ರೆ ನಾನು 10ರಿಂದ 12 ದಿನಗಳ ಕಾಲ ಊರಲ್ಲಿದ್ದು ರಿಟರ್ನ್ ಪುಣಾಕ್ಕೆ ಬಂದಾಯ್ತು ರೀ ಫ್ರೆಂಡ್ಸ. ಪುಣಾಕ್ಕೆ ಬಂದು ಕೂಡ ನಾನು ಆಲ್ರೆಡಿ 14ನೇ ಈಗ ಒಂದು ವಾರ ಆಗ್ತಾ ಬಂತು. ಆದರೆ ವಿಡಿಯೋಗಳನ್ನು ಕೂಡ ನನಗೆ ಕಂಟಿನ್ಯೂಯಸ್ ಆಗಿ ಯಾಕೆ ಶೇರ್ ಮಾಡ್ಕೊಳ್ತಾ ಇಲ್ಲ ಅನ್ನೋದನ್ನು ಕೂಡ ಹಿಂದಿನ ವಿಡಿಯೋದಾಗ ಶೇರ್ ಮಾಡ್ಕೊಂಡಿದ್ದೀನಿ. ಊರಾಗ ನನಗೆ ಮೂರೇ ಮೂರು ಲಾಗ್ನ ತೊಗೊಳಕ್ಕಾಗಿದ್ದು, ಯಾಕಂದ್ರೆ ಮೊಬೈಲ್ ಸ್ಟೋರೇಜು, ಅಲ್ಲಿ ನನಗೆ ನೆಟ್ವರ್ಕ್ ಪ್ರಾಬ್ಲಮ್ಮು, ಇನ್ನೊಂದು ಹಲವಾರು ಕಾರಣಗಳಿಂದ ನನಗೆ ಅಲ್ಲಿ ವಿಡಿಯೋನ ಅಷ್ಟು ಕ್ಲಿಯರಾಗಿ ಅಷ್ಟು ಡೈಲಿ ಅಪ್ಡೇಟ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ಕಾಗಲಿಲ್ಲ. ಹಾಗೆ ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ಲೇಟಾಗಿ ವಿಶ್ ಮಾಡ್ತಾ ಇದ್ದೀನಿ ಹ್ಯಾಪಿ ಹೋಳಿ. ಇದು ಹ್ಯಾಪಿ ಹೋಳಿ ಎಷ್ಟು ಕರೆಕ್ಟ್ ಇದೆ, ಎಷ್ಟು ತಪ್ಪಿದೆ ಅಂತ ನನಗೂ ಕೂಡ ಗೊತ್ತಿಲ್ಲ. ಯಾಕಂದ್ರೆ ಈಗ ಯಾವುದೇ ಬುಕ್ದಲ್ಲಿ ಕೂಡ ನಾವು ಓದಿಲ್ಲ. ಆದರೆ ಈಗ ಸೋಷಿಯಲ್ ಮೀಡಿಯಾದಿಂದ ಸ್ವಲ್ಪ ಸಾಕಷ್ಟು ವಿಷಯಗಳನ್ನು ತಿಳ್ಕೊತಾ ಇದ್ದೀವಿ. ನೀವು ಕೂಡ ನೋಡಿದ್ದೀರಾ, ತಿಳ್ಕೊಂಡಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದ್ರೆ ಹೋಳಿ ಹಬ್ಬ ನಮ್ಮ ಹಿರಿಯರು ಮಾಡ್ಕೊಂಡು ಬಂದಿರುವಂಥ ಪದ್ಧತಿನ ನಾವು ಕೂಡ ಕಂಟಿನ್ಯೂ ಆಗಿ ಎಷ್ಟಾಗುತ್ತೋ ಕೆಲವೊಂದು ಮನೆಗಳಲ್ಲಿ, ಕೆಲವೊಂದು ಊರಲ್ಲಿ ಸ್ವಲ್ಪ ಜಾಸ್ತಿನೇ ವಿಜೃಂಭಣೆಯಿಂದ ಆಚರಿಸ್ತಾರೆ. ಆದರೆ ಕೆಲವೊಂದು ಮನೆಗಳದಾಗ ಏನೂ ಇಲ್ಲ, ಏನು ಬಣ್ಣ ಆಡೋದು, ಅದು ಹೆಣ್ಮಕ್ಳು ಆಡ್ತಾರೇನೋ, ಇನ್ನೊಂದು ಏನೇನೋ ಹಳ್ಳಿಗಳ ಕಡೆ ಆ ರೀಸನ್ಗಳನ್ನು ತಂದಿಡ್ತಾರೆ ಫ್ರೆಂಡ್ಸ್. ಆದರೆ ಗೊತ್ತಿಲ್ಲ, ಇನ್ನೊಂದು ಕಡೆ ಕೇಳ್ತಾ ಇದ್ದೀವಿ. ಈಗ ಸೋಷಿಯಲ್ ಮೀಡಿಯಾದಿಂದ ನನಗೆ ಗೊತ್ತಾಗಿರೋದಂದ್ರೆ ಹೋಳಿ ಹಬ್ಬದ ದಿವಸ ಒಂದು ಹೆಣ್ಣಿನ ಅತ್ಯಾಚಾರ ನಡೆದ ದಿವಸದ, ಅದ್ರ ಸಲುವಾಗಿ ಹೋಳಿನ ಆಚರಿಸಬಾರ್ದು ಅಂಥೇಳಿ ನಾನು ಕೂಡ ಈ ವರ್ಷನೇ ಫಸ್ಟ್ ಟೈಮ್ ನೋಡಿದ್ದು. ಆದರೆ ಹೋದ ವರ್ಷ ಕೂಡ ಒಂದು ಸ್ವಲ್ಪ ಸ್ವಲ್ಪ ಈ ಹೋಳಿ ಹುಣ್ಣಿಮೆ ಮುಂದೆನೇ ಒಂದಿಷ್ಟು ವಿಡಿಯೋಗಳು ಬರ್ತಾಯಿದ್ವು, ಈಗ ಕೂಡ ಬರ್ತಾ ಇದ್ದಾವೆ.
ಅದು ಎಷ್ಟು ಕರೆಕ್ಟ್ ಇದೆ, ಎಷ್ಟು ಸುಳ್ಳಿದೆ ಅಂತ ಅದ್ರ ಬಗ್ಗೆ ಗೊತ್ತಿಲ್ಲಾರ್ದೆ ಮಾತಾಡೋಕ್ಕೆ ಕೂಡ ನನ್ಗೆ ಅದ್ರ ಬಗ್ಗೆ ಇಷ್ಟ ಇಲ್ಲ ರೀ ಫ್ರೆಂಡ್ಸ್. ಯಾಕಂದ್ರೆ ಅದನ್ನು ಪೂರ್ತಿ ನಾವು ತಿಳ್ಕೊಂಡು ಇನ್ನೊಬ್ಬರು ಎದುರಿಗೆ ಶೇರ್ ಮಾಡಿಕೊಂಡ್ರೆ ಅದಕ್ಕೊಂದು ಬೆಲೆ ಇರುತ್ತೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನಾನು ಕೂಡ ಯಾವುದೇ ಬುಕ್ಕಲ್ಲಿ ಆಗಲಿ ಮತ್ತೊಂದರಲ್ಲಿ ಆಗಲಿ ಏನು ನಾನು ಆ ರೀತಿ ಒಂದು ಹೆಣ್ಣಿನ ಅತ್ಯಾಚಾರ ನಡೆದ ದಿನ ಆದ ಇದು ಹೋಳಿ ಹಬ್ಬ ಅನ್ನೋದನ್ನು ಓದಿಲ್ರಿ ಫ್ರೆಂಡ್ಸ. ಅಥವಾ ನೀವು ಓದಿದ್ರಿ ಅಂದ್ರೆ ನಿಮ್ಗೆ ಗೊತ್ತಿತ್ತಂದ್ರೆ ಕಮೆಂಟ್ ಮುಖಾಂತರ ತಿಳಿಸಿ. ಅವತ್ತಿನ ದಿನ ಎಷ್ಟಾಗುತ್ತೆ ಅಷ್ಟು ನನಗೂ ಕೂಡ ನೈಟನ್ನೇ ಜರ್ನಿ ಮಾಡಿಕೊಂಡು ಬೆಳಗ್ಗೆ ತಾನೇ ಬಂದಿದ್ದೆವು. ಇಲ್ಲಿ 14ನೇ ತಾರೀಕು ಪುಣಾದೊಳಗೆ, ಮಹಾರಾಷ್ಟ್ರದೊಳಗೆ 14ನೇ ತಾರೀಕು ಹೋಳಿ ಹಬ್ಬನ ಆಚರಿಸ್ಯಾರ ಫ್ರೆಂಡ್ಸ. ಆದರೆ ನಮ್ಮ ಕರ್ನಾಟಕದೊಳಗೆ ಗುಲ್ಬರ್ಗ ಸೈಡು ಮತ್ತು ಬಿಜಾಪುರ ಸೈಡು 15ನೇ ತಾರೀಕು ಹೋಳಿ ಹಬ್ಬನ ಆಡಿದ್ದು. ನಾನು ಸ್ವಲ್ಪ ಲೇಟಾಗಿ ವಿಡಿಯೋನ ಶೇರ್ ಮಾಡ್ಕೋತಾ ಇದ್ದೀನಿ. ಈಗ ಬೆಳಗ್ಗೆ ಸ್ವಲ್ಪ ಹೋಳಿ ಎಷ್ಟಾಗುತ್ತೆ ಅಷ್ಟು ವಿಡಿಯೋ ಕ್ಲಿಪ್ನ ತೊಗೊಂಡು ಈಗ ಸಂಜೆ ಟೈಮಲ್ಲಿ ಸಂಜೆ ಸುಮಾರು 6, 6:30ಯಿಂದ ಇನ್ನು ಬೇಸಿಗೆನ ಸ್ಟಾರ್ಟ್ ಆಯ್ತು ರೀ ಫ್ರೆಂಡ್ಸ್. ಹಪ್ಪಳ ಸೀಸನ್ನು ಹೋದ ವರ್ಷನ ಸಾಕಷ್ಟು ಜನ ಕಮೆಂಟ್ ಹಾಕ್ತಾಯಿದ್ರಿ, ಎಷ್ಟು ಮಾಡ್ತೀರಾ ಸಿಸ್ಟರ್, ಎಷ್ಟು ನಿಮ್ಗೆ ಇಷ್ಟು ನಿಮ್ಮ ಫ್ಯಾಮ್ಲಿಗೆ ಅಷ್ಟು ಬೇಕಾಗುತ್ತಾ ಅಂತೇಳಿ. ನಮ್ಮದು ಜಾಯಿಂಟ್ ಫ್ಯಾಮ್ಲಿ ಆಗಿರೋ ಕಾರಣ ಸ್ವಲ್ಪ ಊರಿಗೆ ಹಚ್ಕೊಟ್ಟೋದಾಗಿರ್ಬೋದು, ಬೀಗರು ಬಿದ್ರು ಆ ಕಡೆ ಈ ಕಡೆ ಒಂದು ಸ್ವಲ್ಪ ನಾವು ಫ್ರೀ ಇರ್ತೀವಿ, ಇಲ್ಲಿ ನಮ್ಮ ಟೈಮ್ ಸಿಗುತ್ತೆ ಅಂತೇಳಿ ಪ್ರತಿ ವರ್ಷ ಕೂಡ ಜಾಸ್ತಿ ಮಾಡ್ಕೋತಿರ್ತೀವಿ ಫ್ರೆಂಡ್ಸ್. ಈಗ ಬಟಾಟೆ ಚಿಪ್ಸ್ ಮಾಡ್ಬೇಕಂತೇಳಿ ಬಟಾಟೆನ ಚಿಪ್ಸ್ನ ಮಾಡ್ಕೋತಾ ಇದ್ದೇವೆ. ಸಂಜೆ ಟೈಮಲ್ಲಿ ಚಿಪ್ಸ್ನ ಈ ರೀತಿ ರೆಡಿ ಮಾಡಿ ಇಟ್ಕೊಂಡು ಬೆಳಗ್ಗೆ ಎದ್ದ ಕೂಡಲೇ ನೀರಲ್ಲಿ ಕುದಿಸ್ಕೊಂಡು ಅದನ್ನು ಬಿಸಿಲಿಗೆ ಹಾಕೋದ್ರಿ ಫ್ರೆಂಡ್ಸ್. ಈಗ ನೈಟ್ ಇವತ್ತು ಬಟಾಟಿನ ಹೆರ್ಚ್ಕೋತಾ ಇದ್ದೆವು. ನನ್ನ ಮಗ ಮಮ್ಮಿ ಬಟಾಟಿ ವಡ ಮಾಡಿರಿ ಅಂತ ಹೇಳಿದ್ರೆ ಫ್ರೆಂಡ್ಸ್. ಅದ್ರ ಸಲುವಾಗಿ ಮಹಾರಾಷ್ಟ್ರದ ಸ್ಪೆಷಲ್ ವಡಾಪಾವ್ನ ಮಾಡ್ಕೋತಾ ಇದ್ದೀನಿ ಇವತ್ತು. ಈ ರೀತಿ ಬಂದಿದ್ದು, ಈ ರೀತಿ ನಾನು ಯಾವ ರೀತಿ ಮಾಡಿದ್ದೀನಿ ಅನ್ನೋದನ್ನು ಶೇರ್ ಮಾಡ್ಕೊಂಡಿದ್ದೀನಿ ನೋಡಿರಿ ಫ್ರೆಂಡ್ಸ್. ಮೊದಲಿಗೆ ಬೇಕಾಗಿರೋದು ಕಡಲೆ ಹಿಟ್ಟು, ಬಟಾಟೆ ಕೂಡ ಕುದಿಸ್ಕೊಂಡು ಇಟ್ಕೊಂಡಿದ್ದೀನಿ ರೀ ಬಟಾಟಿನ. ಹಾಗೆ ಅದಕ್ಕೆ ನಾನು ಒಂದು ಮಿಕ್ಸಿ ಜಾರಿಗೆ ಹಸಿಮೆಣಸಿನ್ಕಾಯಿನ ಹಾಕೋತಾ ಇದ್ದೀನಿ. ಹಾಗೆ ಒಂದು ಸ್ಪೂನ್ ಆಗುವಷ್ಟು ಜೀರಿಗೆನ ಹಾಕೋತಾ ಇದ್ದೀನಿ. ಒಂದು ಕಟ್ ಅರ್ಧ ಕಟ್ ಆಗುವಷ್ಟು ಕೊತ್ತಂಬರಿನ ಹಾಕೋತಾ ಇದ್ದೀನಿ. ಒಂದು 6ರಿಂದ 8 ಎಸಳು ಬೆಳ್ಳುಳ್ಳಿನ ಹಾಕೋತಾ ಇದ್ದೀನಿ. ಒಂದು 2 ಇಂಚಾಗುವಷ್ಟು ಹಸಿ ಶುಂಠಿನ ಹಾಕೋತಾ ಇದ್ದೀನಿ. ಹಸಿ ಶುಂಠಿ ಹಾಕೋದ್ರಿಂದನೇ ಇದು ವಡಾದ ಟೇಸ್ಟ್ ಮಸ್ತ್ ಬರ್ತದೆ ರೀ ಫ್ರೆಂಡ್ಸ್. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಇದನ್ನು ನಾನೀಗ ಪೇಸ್ಟ್ನ ಮಾಡ್ಕೋತಾ ಇದ್ದೀನಿ ರೀ. ಈ ರೀತಿ ಪೇಸ್ಟ್ನ ಮಾಡಿಕೊಂಡು ಮೊದಲಿಗೆ ನಾನೀಗ ಕಡಲೆ ಹಿಟ್ಟಿಗೆ ಒಂದು ಸ್ವಲ್ಪನೇ ಅಡುಗೆ ಸೋಡಾ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಅಜ್ವಾನ್ ಕಾಳು ಬೇಕಿದ್ದರೆ ಆಪ್ಷನಲ್, ನೀವು ಬೇಕಿದ್ದರೆ ಹಾಕೋಬೋದು, ಇಲ್ಲಾಂದ್ರೆ ಸ್ಕಿಪ್ ಮಾಡಿದ್ರು ಕೂಡ ಓಕೆ ರೀ ಫ್ರೆಂಡ್ಸ್. ಅಜ್ವಾನ್ನ ಹಾಕೋತಾ ಇದ್ದೀನಿ. ಅಜ್ವಾನ್ ಹಾಕೋದ್ರಿಂದ ಜೀರ್ಣಕ್ರಿಯೆ ಚೆನ್ನಾಗಾಗುತ್ತೆ. ಈ ಬೇಸಿಗೆ ದಿವಸದಲ್ಲಿ ಅನ್ನ ಅಂದರೆ ಉಂಡಿರೋದನ್ನು ಬೇಗ ಪಚಿನ ಆಗೋದಿಲ್ಲ, ಅಂದರೆ ಕರಗೋದಿಲ್ಲ ರೀ. ಅದ್ರ ಸಲುವಾಗಿ ಒಂದು ಸ್ವಲ್ಪ ಪ್ರತಿಯೊಂದು ಅಡುಗೆಯಲ್ಲಿ ಕೂಡ ಅಜ್ವಾನ್ ಹಾಕೋದ್ರಿಂದ ನಮ್ಮ ಜೀರ್ಣಕ್ರಿಯೆ ಚೆನ್ನಾಗಿ ಆಗ್ತದೆ ಅಂತ ಹೇಳ್ಬೋದು ರೀ. ನೋಡಿರಿ, ಈ ರೀತಿ ಹಿಟ್ಟನ್ನ ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ, ಕಲಿಸ್ಕೋತಾ ಇದ್ದೀನಿ.
ಸಾಫ್ಟಾಗಿ ಒಂದು ಗಂಟು ಉಳಿದ ಹಾಗೆ ಹಿಟ್ಟನ್ನ ಕಲಿಸ್ಕೊಂಡಿದ್ದೀನಿ ಫ್ರೆಂಡ್ಸ್. ಹಾಗೆ ಇದನ್ನು ನೋಡಿರಿ, ಬಟಾಟೆ ಕೂಡ ಬಟಾಟೆನ ಸ್ಮ್ಯಾಶ್ ಮಾಡಿ ಪೇಸ್ಟ್ ಮಾಡಿ ಇಟ್ಕೊಂಡಿರುವಂಥ ಹಸಿಮೆಣ್ಸಿನ್ಕಾಯಿ ಹಾಗೆ ಸ್ವಲ್ಪ ಅರ್ಶಿಣ ಪೌಡ್ರನ್ನ ಹಾಕೋತಾ ಇದ್ದೀನಿ ಫ್ರೆಂಡ್ಸ್. ಇದು ಒಗ್ಗರಣೆ ಹಾಕೋದು ಕೂಡ ನಾನು ವಿಡಿಯೋ ಸ್ವಲ್ಪ ಸ್ಕಿಪ್ ಆಗಿದೆ ಅನಿಸುತ್ತೆ. ಅದನ್ನು ನೋಡಿರಿ, ಈ ರೀತಿ ಬಟಾಟೆ ಒಳಗೆ ಮಿಕ್ಸ್ ಮಾಡಿಕೊಂಡು ನಮ್ಗೆ ಬೇಕಾದ ಸೈಜಿಗೆ ಈಗ ಉಂಡೆಗಳನ್ನು ಮಾಡಿ ಇಟ್ಕೋತಾ ಇದ್ದೀನಿ ಮೊದಲಿಗೆ. ಅದನ್ನು ನಾನೀಗ ಈ ರೀತಿ ಸ್ವಲ್ಪ ಸಣ್ಣ ಸೈಜಿನ ಆದ್ರೇ ಬಟಾಟೆ ವಡ ಸ್ವಲ್ಪ ಚೆನ್ನಾಗಿ ಬೇಯೋದು, ಅಂದರೆ ಎಣ್ಣೆ ಒಳಗೆ ಫ್ರೈ ಮಾಡುವಾಗ ಚೆನ್ನಾಗಿ ಬೇಯುತ್ತೆ ಫ್ರೆಂಡ್ಸ್. ಈ ರೀತಿ ಹಿಟ್ಟಿನೊಳಗೆ ಅದ್ಕೊಂಡು ನಾನು ಬಟಾಟೆ ವಡಾನ ಫ್ರೈ ಮಾಡ್ಕೋತಾ ಇದ್ದೀನಿ. ತುಂಬಾ ಕಮ್ಮಿ ಟೈಮಲ್ಲಿ ಮನೆಯಲ್ಲಿ ಹೊರಗಡೆ ತಂದು ತಿನ್ನೋದಕ್ಕಿಂತ ಮನೆಯಲ್ಲಿ ಈ ರೀತಿ ಮಕ್ಕಳಿಗೆ ಮಾಡಿಕೊಡೋದು ತುಂಬಾ ಒಳ್ಳೆಯದು ಫ್ರೆಂಡ್ಸ. ಯಾಕಂದರೆ ಹೊರಗಡೆ ಹಾಳು ಮೂಳು ತಿನ್ನೋದಕ್ಕಿಂತ ಮನೆಯಲ್ಲೇ ಪ್ರತಿಯೊಂದು ಕೂಡ ಸ್ವಲ್ಪ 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 ಟೈಮ್ ಇದ್ದರೂ ಕೂಡ ನಾವು ಇದಕ್ಕೆ ನಾನು ತೊಗೊಂಡಿರುವಂಥ ಟೈಮು 1 ಅವರ್ ಅನ್ಬೋದು. ಒಂದು ತಾಸಿನೊಳಗೆ ನಮ್ಮ ಎಲ್ಲ ಫ್ಯಾಮ್ಲಿಗೆ ಈ ರೀತಿ ವಡಾಪಾವನ ಮಾಡಿಕೊಟ್ಟೆ, ತುಂಬಾ ಖುಷಿ ಆಯಿತು. ಆದರೆ ಈ ಮಹಾರಾಷ್ಟ್ರದ ಸ್ಪೆಷಲ್ ಫುಡ್ಡೇ ಅನ್ಬೋದು. ಮಹಾರಾಷ್ಟ್ರದೊಳಗೆ ಜಾಸ್ತಿ ವಡಾಪಾವ್ ಆಗಿರ್ಬೋದು, ಮಿಸಳ್ ಪಾವ್ ಆಗಿರ್ಬೋದು, ಪಾವ್ ಭಾಜಿ ಆಗಿರ್ಬೋದು, ಇದು ಮಹಾರಾಷ್ಟ್ರದೊಳಗಿನ ಸ್ಪೆಷಲ್ ಫುಡ್ ಆಗಿರ್ತಾರೆ ಫ್ರೆಂಡ್ಸ್. ಸಾಕಷ್ಟು ವಿಡಿಯೋದಾಗ ಮಿಸಳ್ ಪಾವ್ ಮತ್ತು ಪಾವ್ ಭಾಜಿನ ಶೇರ್ ಮಾಡ್ಕೊಂಡಿದ್ದೀನಿ. ಬೇಕಿದ್ರೆ ನೀವು ಕಮೆಂಟ್ ಹಾಕಿದ್ರೆ ಇನ್ನೊಮ್ಮೆ ಕೂಡ ನಾನು ಆ ರೆಸಿಪಿ ಕೂಡ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ. ಲಾಸ್ಟಲ್ಲಿ ಒಂದಿಷ್ಟು ಮೆಣಸಿನ್ಕಾಯಿ, ಅದ್ರ ಜೊತೆ ಕಾಂಬಿನೇಷನಾಗಿ ಮೆಣಸಿನ್ಕಾಯಿ ಇರ್ಬೋದು, ಉಳ್ಳಾಗಡ್ಡಿ ಇರ್ಬೋದು, ಇದ್ರ ಜೊತೆ ಕೆಂಪು ಚಟ್ನಿ ಕೂಡ ತಿಂತಾರೆ, ಇಲ್ಲ ಟೊಮೆಟೊ ಸಾಸ್ ಕೂಡ ತಿಂತಾರೆ ಫ್ರೆಂಡ್ಸ. ಇವತ್ತಿನ ಲಾಗು ಈ ರೀತಿ ಇತ್ತು. ನಿಮ್ಮ ಟೈಮ್ನ ಬಿಡು ಮಾಡಿಕೊಂಡು ವಿಡಿಯೋನ ಕೊನೆವರೆಗೂ ನೋಡಿದ್ದಕ್ಕಾಗಿ ತುಂಬಾ ಧನ್ಯವಾದಗಳು ಫ್ರೆಂಡ್ಸ. ಇದೇ ರೀತಿ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ. ಮತ್ತೆ ಮುಂದಿನ ಲಾಗಲ್ಲಿ ಸಿಗೋಣ.